ನಮಸ್ತೆ. ಕೆಲವೊಬ್ಬರು ಎಷ್ಟೇ ತಿಂದ್ರೂ ದಪ್ಪ ಆಗ್ತಿರಲ್ಲ, ಆದರೆ ಕೆಲವೊಬ್ಬರು ಸ್ವಲ್ಪ ತಿಂದ್ರೂ ದಪ್ಪ ಆಗ್ತಿರ್ತಾರೆ. ಅವ್ರಿಗೆ ಅನಿಸ್ತಿರ್ತದೆ, ನಾವು ಗಾಳಿ ಕುಡಿದ್ರೂ ದಪ್ಪ ಆಗ್ತೀವಲ್ಲ ಅಂತ ಬೇಜಾರಾಗ್ತಿರುತ್ತೆ. ಅದಕ್ಕೋಸ್ಕರ ಕೆಲವರು ಹೆಚ್ಚು ತಿಂದರೂ ತೂಕ ಹೆಚ್ಚಾಗದೇ ಇರುವುದಕ್ಕೆ ಇವುಗಳೇ ಕಾರಣಗಳಿರ್ಬೋದು. ಹೆಚ್ಚಿನ ಕ್ಯಾಲರಿಗಳನ್ನು ಹೊಂದಿರುವ ಆಹಾರವನ್ನು ಸೇವಿಸಿದರೂ ಕೆಲವರು ಹೆಚ್ಚಿನ ಚಯಾಪಚಯವನ್ನು ಹೊಂದಿರ್ಬೋದು. ಇದರಿಂದಲೂ ತೂಕ ಹೆಚ್ಚಾಗದೇ ಇರ್ಬೋದು. ಅದಕ್ಕೆ ಸಾಮಾನ್ಯ ಕಾರಣಗಳು ನೀವು ಗಮನಿಸಿರ್ಬೋದು. ಕೆಲವರು ನಿಮಗಿಂತ ಹೆಚ್ಚು ತಿನ್ನುತ್ತಿದ್ದರೂ ದಪ್ಪ ಆಗಲ್ಲ, ತೂಕವೂ ಹೆಚ್ಚಾಗಲ್ಲ. ಇದಕ್ಕೆ ಕಾರಣವೇನು ಗೊತ್ತಾ? ಅದಕ್ಕೆ ಹಸಿವು. ಕೆಲವರಿಗೆ ಸ್ವಾಭಾವಿಕವಾಗಿ ಬೇಗನೆ ಹೊಟ್ಟೆ ತುಂಬಿದ ಅನುಭವ ಆಗ್ಬೋದು, ಅಥವಾ ಹೆಚ್ಚು ಹಸಿವಾದಾಗ ವ್ಯವಸ್ಥೆಯನ್ನು ಹೊಂದಿರ್ಬೋದು, ಹಸಿವಾಗುವ ವ್ಯವಸ್ಥೆಯನ್ನು ಹೊಂದಿರ್ಬೋದು. ಉದಾಹರಣೆಗೆ, ನಿಮಗೆ ತಿಂದ ಎರಡು ಗಂಟೆಯಲ್ಲಿ ಹಸಿವಾದರೆ ಅವರಿಗೆ ಮೂರು ಗಂಟೆಯಲ್ಲಿ ಹಸಿವಾಗ್ಬೋದು. ಚಯಾಪಚಯ ಕ್ರಿಯೆ, ಮೆಟಾಬಾಲಿಸಮ್. ಹೆಚ್ಚಿನ ಚಯಾಪಚಯ ಕ್ರಿಯೆ ಎಂದರೆ ಅವರು ದೇಹ ವಿಶ್ರಾಂತಿಯಾಗಿದ್ದಾಗಲೂ ಸಹ ಕ್ಯಾಲರಿಯನ್ನು ವೇಗವಾಗಿ ಸುಡುತ್ತದೆ. ಇದರಿಂದ ಸೇವಿಸಿದ ಹೆಚ್ಚುವರಿ ಕೊಬ್ಬು ದೇಹದಲ್ಲಿ ಸಂಗ್ರಹಿಸ್ ಸಂಗ್ರಹವಾಗುವುದಿಲ್ಲ. ಅದಕ್ಕೋಸ್ಕರ ಅವರಿಗೆ ತೂಕ ಹೆಚ್ಚಾಗದಿರಬಹುದು. ಒಂದು ಜೆನೆಟಿಕ್ಸ್ ಕಾರಣ ಇರ್ಬೋದು. ಕೆಲವರು ತಂದೆ, ತಾಯಿ, ಅಜ್ಜ ಅಥವಾ ಅಜ್ಜಿಯ ದೇಹದ ಪ್ರಕಾರವನ್ನು ಅನುವಂಶಿಕವಾಗಿ ಪಡೆದಿರ್ಬೋದು. ಇದರಿಂದ ಅವರು ಆಹಾರ ಪದ್ಧತಿ ಏನೇ ಇರಲಿ, ತೂಕ ಹೆಚ್ಚಾಗೋದು ಕಷ್ಟವಾಗುತ್ತದೆ. ಮತ್ತು ಡಯಟ್ ಮಾಡ ಮಾಡಿರ್ಬೋದು. ಕೆಲವರು ನಿಮ್ಮ ಮುಂದೆ ನೀವು ತಿಂದಷ್ಟೇ ಅಥವಾ ನಿಮಗಿಂತ ಹೆಚ್ಚು ತಿನ್ನಬಹುದು. ಆದರೆ ಬೇರೆ ಸಮಯದಲ್ಲಿ ಆ ಹೆಚ್ಚಿನ ಆಹಾರವನ್ನು ಸರಿದೂಗಿಸಬಹುದು. ದಿನದಲ್ಲಿ ಎರಡೇ ಊಟ ಮಾಡ್ಬೋದು ಅಥವಾ ಪ್ರೋಟೀನ್ ಭರಿತ ಆಹಾರಗಳನ್ನು ಸೇವಿಸ್ಬೋದು. ದೈಹಿಕ ಚಟುವಟಿಕೆ ಮಟ್ಟ. ಅವರು ದೈಹಿಕ ಚಟುವಟಿಕೆ ಅಂದರೆ ಅವರು ವ್ಯಾಯಾಮ ಮಾಡುವ ರೀತಿಯ ನಿಮಗಿಂತ ಭಿನ್ನವಾಗಿರ್ಬೋದು, ತೀವ್ರತೆಯು ಹೆಚ್ಚಿರ್ಬೋದು. ಗಣನೀಯ ಪ್ರಮಾಣದ ಕ್ಯಾಲರಿಗಳನ್ನು ಬರ್ನ್ ಮಾಡಲು ಮತ್ತು ಆರೋಗ್ಯಕರ ತೂಕವನ್ನು ಕಾಪಾಡಿಕೊಳ್ಳಲು ಸಹಾಯ ಮಾಡುತ್ತದೆ. ಸಮಸ್ಯೆಗಳೇನೆಂದರೆ, ಕೆಲವರಿಗೆ ಹೈಪರ್ ಥೈರಾಯ್ಡಿಸಮ್, ಅತಿಯಾದ ಥೈರಾಯ್ಡ್ನಂಥ ಕೆಲವು ವೈದ್ಯಕೀಯ ಪರಿಸ್ಥಿತಿಗಳು ಚಯಾಪಚಯ ಕ್ರಿಯೆಯನ್ನು ಹೆಚ್ಚಿಸ್ತದೆ ಮತ್ತು ತೂಕ ಹೆಚ್ಚಾಗೋದಕ್ಕೆ ಕಷ್ಟ ಉಂಟು ಮಾಡುತ್ತದೆ. ಅದರ ಬಗ್ಗೆ ಮಾಹಿತಿ ತಿಳಿದುಕೊಳ್ಳೋಣ. ಹೆಚ್ಚು ಕ್ಯಾಲರಿಗಳನ್ನು ಹೊಂದಿರುವ ಆಹಾರವನ್ನು ಸೇವಿಸಿದರೂ ಕೆಲವರು ಹೆಚ್ಚಿನ ಚಯಾಪಚಯವನ್ನು ಹೊಂದಿರಬಹುದು. ಇದರಿಂದ ತೂಕ ಹೆಚ್ಚಾಗದೇ ಇರಬಹುದು. ಆರೋಗ್ಯಕರ ಊಟ ಮಾಡೋದು. ಬೀಜಗಳು ಅಥವಾ ಇತರ ಮಸಾಲೆಗಳಂಥ ವಿವಿಧ ಕೊಬ್ಬನ್ನು ಸೇರಿಸಲು ಪ್ರಯತ್ನಿಸಿ. ಸ್ವಲ್ಪ ಪ್ರೋ ಪ್ರೋಟೀನ್ ಮತ್ತು ಕನಿಷ್ಠ ಕೇವಲ ತರಕಾರಿಗಳನ್ನು ಊಟವನ್ನು ಮಾಡಿ. ಇದರಿಂದ ನಿಮ್ಮ ತೂಕ ಹೆಚ್ಚಾಗ್ಬೋದು. ಅದಕ್ಕೆ ತೂಕ ಹೆಚ್ಚಾಗೋದು, ಕಡಿಮೆ ಆಗೋದು ಬೇರೆ ವಿಷಯ. ಆದರೆ ನಮ್ಮ ಹೆಲ್ತ್ ಹೇಗಿದೆ ಎಂಬುದು ಮತ್ತು ನಮ್ಮ ದೇಹ ಅದಕ್ಕೆ ಯಾವ ಥರ ರೆಸ್ಪಾಂಡ್ ಮಾಡುತ್ತೆ ಅನ್ನೋದನ್ನು ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕೆ ಮೊದಲು ನಮ್ಮ ಆರೋಗ್ಯ ಮುಖ್ಯ. ನಾವು ಹೊಟ್ಟೆಯಲ್ಲಿ ಏನು ಹಾಕ್ತೀವಿ ಅದರಿಂದನೇ ನಮ್ಮ ದಿನಚರಿ ಸುಲಭವಾಗೋಕ್ಕೆ ಸಾಧ್ಯವಾಗೋದು. ಇದನ್ನು ತಿಳಿದುಕೊಂಡು ನೀವು ನಿಮ್ಮ ಮುಂದುವರಿಸ್ತೀರ ಅನ್ಕೋತೀನಿ.